ಮಾಡಬೇಡ.
ಹೌದು.
ಏಕ ಹಿಡಿಬೇಕು ಒಂದು. ಕಣದಾಗ ಹೊಡೆದಂಗ ಮೆಟ್ಟಿ. ಹಾಡೋದು ಕಲಿರಿ ಮೊದಲ ತಾಳ ಮೊಟ್ಟೆ. ನಾನೇ ಅಂದವರೆಲ್ಲ ಭೂಮಿ ತಲಿಯ ಮ್ಯಾಲ ಆಗಿ ಹೋದ್ರು ಚೇಪಾಟೆ. ನಾನೇ ಅಂದವರೆಲ್ಲ ಭೂಮಿ ತಲಿಯ ಮ್ಯಾಲ ಆಗಿ ಹೋದ್ರು ಚೇಪಾಟೆ.
ಮಾಡಬೇಡ, ಟೇಕ ಹಿಡಿಯ ಒಂದು ಕಣದಾಗ ಹೊಡೆದಂಗ ಮೇಟೆ. ಹಾಡುವ ಕೈ ಮಾಡಲ
ಯಾರು ಪರ ಮಾಡಬೇಡ, ಟೇಕ ಹಿಡಿಬೇಕು ಒಂದು ಕಣದಾಗ ಹೊಡೆದಂಗ ಮ್ಯಾಟೆ. ಹಾಡೋದು ಕಲಿರಿ ಮೊದಲು ತಾಳ ಮೊಟ್ಟೆ. ನಾನೇ ಅಂದವರೆಲ್ಲ ಭೂಮಿ ತಲಿಯ ಮ್ಯಾಲ ಆಗೋದ್ರು ಪಾಟೆ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮ್ಯಾಲ ಆಗೋದ್ರು ಪಾಟೆ.
ಒಂದು
ಭಜತೆಗೆ ಬೀಳಬ್ಯಾಡ್ರಿ, ಒಗಿತೀನಿ ಕಾಲ ಕಟ್ಟಿ, ಕ್ವಾಡೋದು ಲಂಗ, ಹೊಡೆಯೋದೊಂದು ಹರಟೆ. ಏ ಕಂಡಂಗ ಭಂಡಾಲ ಮಾತಾಡಿ, ಕಂಡಂಗ ಕುಣಿಬ್ಯಾಡೋ ಅಂತಾರ ಹುದ್ದಾಬಾಟೆ. ಭಂಡಾಲ ಮಾತು ಹೇಳಿ ಕಂಡಂಗ ಶಾಣಾಗದರೆ ಅಂತಾರ ಹುದ್ದಾಬಾಟೆ.
ಭಜತೆಗೆ
ಬೀಳಬ್ಯಾಡ್ರಿ, ಒಗಿತೀನಿ ಕಾಲ್ ಕಾಟಿ. ಕ್ವಾಡವ ನಂಗ ಹೊಡೆಯುವುದೊಂದು ಹರಟೆ. ಬಂಡಾಲ ಜನಪದ ಹಾಡಿ ಕಂಡಂಗ ಕುಣತಾರ ಅಂತಾರ ಹುಚ್ಚು ಗ್ವಾಟೆ. ಬಂಡಾಲ ಜನಪದ ಹಾಡಿ ಕಂಡಂಗ ಕುಣತಾರ ಅಂತಾರ ಹುಚ್ಚು ಗ್ವಾಟೆ. ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹುಟ್ಟಿ, ಯಾರು ಇದ್ದ ನಿನ್ನ ಸರಿ ಸಾಟೆ. ನಾನೇ ನಾನೇ ಎಂದು ಸೊಕ್ಕಿಲೆ ಬಂದಾಗ ಒಡೆದಿದೆ ಕಾಲ ಕಾಟಿ. ನಾನೇ ನಾನೇ ಎಂದು ಸೊಕ್ಕಿಲೆ ಬಂದಾಗ ಒಡೆದಿದೆ ಕಾಲ ಕಾಟಿ. ನಾಗರ ಮರ ಎರಿನಾಡಿನ ಹೊಲಮ ನೋಡ್ಯಾನ ಸುತ್ತಗಾಟ. ಮನಸುರ ಮನಗಿದ್ದ ಅಡ್ಡಗಾಟೆ. ಇಂಥ ಪ್ರಾಣಿಗೆ ಹಂಗೆ ಬಿಡಬಾರದು ತುಳಿಬೇಕಂದನ ಬ್ಯಾಟೆ. ಇಂಥ ಪ್ರಾಣಿಗೆ ಹಂಗೆ ಬಿಡಬಾರದು ತುಳಿಬೇಕಂದನ ಮೆಟ್ಟೆ.
ನಾಗರ ಮರಯರಿ ನಾಡಿನ ಹೊಲಮ ನೋಡ್ಯಾನ ಸುತ್ತ ಗಟ್ಟೆ, ಬಾಣಸುರ ಮನೆಗೆ ದಾನಗಟ್ಟೆ. ಏ ಎಂತ ಕಾಣಿಗೆ ಹಂಗೆ ಬಿಡಬಾರದು ತುಳಿಬೇಕಂದ ಮ್ಯಾಟೆ. ಏ ಎಂತ ಕಾಣಿಗೆ ಹಂಗೆ ಬಿಡಬಾರದು ತುಳಿಬೇಕಂದ ಮ್ಯಾಟೆ. ಯಾವ ಹೇಳ್ತನ ಬಹಳ ಉತ್ತಮ ರೀತಿಯಿಂದ
ಹಾ ಹಾ ಹಾ
ರವಿ ಮಸ್ತರ್ ಮಾತಾಡ್ದ.
ಹೌದ್ರಿಪ್ಪ.
ಬಹಳ ಬರವರ್ಸ್ತನ ಆದ್ರೆ ನೆನಪು ಉಳಿ ಅಂತ ಮಾತ ಸಂಸಾರದೊಳಗ ಉತ್ತಮ ರೀತಿಯಿಂದ ಮಾತಾಡಿದ್ರು.
ಹೌದು, ಸಂಸಾರದಾಗ ಹಾ ಹಾ ಉತ್ತಮ ರೀತಿಯಿಂದ
ನಮ್ಮ ತಂಗಿ ಬಿ ಬಹಳ ಚಂದನಾಗಿ ಕ್ಯಾಲಿ ಹಾಡಿದಳು.
ಹೌದು.
ಇರ್ಲಿ ನನ್ನ ಆತ್ಮೀಯ ಅಭಿಮಾನಿಗಳೇ.
ಹೌದ್ರಿ ಸರ.
ಏನಂತ ಕೇಳಿದ್ರ
ಏನ್ ಸರ?
ಧ್ಯಾನಿ ಒಂದ ಮಾತ ಹಿಂಗ ಹೇಳ್ತಾನ.
ಏನ್ ಹೇಳ್ತಾರೆ ಸರ?
ಏನ ಹೇಳ್ತಾನಂತ ಕೇಳಿದ್ರ,
ಹಾ ಬರ್ರಿ.
ಮೊಸರು ಇಲ್ಲದ ಊಟ, ಕೆಸರು ಇಲ್ಲದ ಗದ್ದೆ, ಬಸರಿಲ್ಲದವಳು ಬಾಳು ಬ್ಯಾಸಿಗೆ ಬಿಸಿಲಂತೆ ಸರ್ವಜ್ಞ.
ಹಾ ಹೌದು ಹೌದ್ರಿ ಸರ, ಹೌದು ಹೌದು ಹೌದು.
ಹೆಣ್ಣು ಮಕ್ಕಳಿಗೊಂದು ಮಕ್ಕಳಾಗದೆ ಶ್ರೀ ಸಂಪತ್ತ ಅಂತೇಳಿ ಸರ್ವಜ್ಞ ಮೂರ್ತಿಯವರು ಒಂದು ಮಾತು ಹಿಂಗ್ ಹೇಳ್ತಾರೆ.
ಹೌದ್ರಿಪ್ಪ.
ಇನ್ನ ಒಂದು ಮಾತು ಹಿಂಗ್ ಹೇಳ್ಯಾನ ಸರ್ವಜ್ಞ.
ಏನ್ ಹೇಳಿ ಸರ?
ಸರ್ವಜ್ಞ ಎಂಬ ಗರ್ವದಿಂದ ಆದವನಲ್ಲ, ಸರ್ವರಲ್ಲಿ ಒಂದೊಂದು ವಿದ್ಯೆ ಕಲ್ತಿ ವಿದ್ಯೆದ ಪರ್ವತ ಆದವನೇ ಸರ್ವಜ್ಞ.
ಹಾ ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ಬಹಳ ಉತ್ತಮ ರೀತಿಯಿಂದ ಮಾತಾಡಿದ್ರು.
ಹೌದಾ?
ಅದಕ್ಕ ಮಾತಾಡಿ ಏನಂತ ಕೇಳಿದ್ರ,
ಹೌದು. ಏನ್ ಸರ?
ಇಬ್ಬರು ಗೆಳೆಯರು ದತ್ತೋಣ.
ಹೌದ್ರಿ. ಹೌದು, ಬರ್ರಿ ಸರ್.
ಇಬ್ಬರು ಗೆಳೆಯರು ಏನ್ ಮಾಡಿದ್ರು ಅಂದ್ರೆ ಬೊಂಬಾಯಿಗೆ ದುಡ್ಲಿಕ್ಕೆ ಹೋಗಿರ್ತಾವ.
ಹೌದ್ರಿ ಸರ, ಭಾಳ ಬಡತನ ಐತಿ ಊರಾಗ.
ಬಹಳ ಬಡತನಿತ್ತು, ದುಡಿಲಾಕ ಹೋಗಿದ್ರು.
ಹೌದಾ?
ಹೋಗಿ ಒಂದು 4 ವರ್ಷದ ಮ್ಯಾಗ ಹೊಳ್ಳಿ ಊರಿಗೆ ಹೊಂಟ್ರವ್ರು ಒಂದ್ 5-5 ಲಾಖ ರೂಪಾಯಿ ತಗೊಂಡು ಗಳಿಸ್ಕೊಂಡು.
ಹೌದು ಹೌದು, ಕಳಿಸ್ಕೊಂಡಿ ಹೌದು.
ಇಬ್ಬರು ಗೆಳೆಯರು 4-5 ವರ್ಷದ ಮ್ಯಾಗ ಹೊಳ್ಳಿ ಊರಿಗೆ ಹೊಂಟಾರ.
ಹೌದಾ?
ಅವನ ಬಲ್ಲಿ 5 ಲಕ್ಷ ರೂಪಾಯಿ ಅವ, ಇವನ ಬಲ್ಲಿ 5 ಲಕ್ಷ ರೂಪಾಯಿ ಅವ.
ಹೌದು ಹೌದು ಹೌದು.
ರೈಲ್ವೆ ಗಾಡಿ ಒಳಗೆ ಇಬ್ರು ಗೆಳೆಯರು ಹೊಂಟಾರ.
ಹೌದಾ?
ಅವಾಗ ಬರಳಿಗೆ ಒಬ್ಬನ ದೋಸ್ತನ ಮನಸ್ಸು ಖರಾಬ್ ಆಯ್ತು.
ಹೌದ್ರಿ ಸರ, ಹ್ಯಾಂಗ ಐತ್ರಿ ಸರ?
ಇವನಿಗೆ ಏನ್ರ ಮಾಡಿ ಕೊಲ್ದಪ್ಪ ಅಂದ್ರೆ ಇವು 5 ಲಾಖ ರೂಪಾಯಿ ನನಗೆ ಆಗ್ತಾವ,
ಇವಿಸ್ ನನ್ನ ಇವಿಸ್ 10 ಲಾಖ ನನಗೆ ಆತವ,
10 ಲಾಖ ನನ್ನಗೆ ಆಗ್ತಾವ ತಿಳ್ಕೊಂಡು ಅವನ ಮನಸ್ಸಿನ್ಯಾಗ ಕೆಟ್ಟ ಭಾವ ಮೂಡಿ ಕೆಟ್ಟ ಮನಸ್ಸು ಬತ್ತ ಅವನ ಬಲ್ಲಿ.
ಹೌದು ಹೌದು ಹೌದ್ರಿಪ್ಪ.
ಹಿಂಗೆ ಮಾತಾಡ್ಕೋತ ಮಾತಾಡ್ಕೋತ ಬಾಗಿಲ ಒಳಗ ಕೂತಿದ್ರು ಇಬ್ರು.
ಹೌದು ಹೌದಾ?
ಅವಾಗ ಒಬ್ಬ ಗೆಳೆಯ ಅವನ ಮನಸ್ಸು ಏನ್ ಖರಾಬಾಗಿತ್ತು ನೋಡು, ಅವನಿಗೆ ನುಗುಸುಗೊಟ್ಟು ಬಿಟ್ಟ.
ಹೌದು ಹೌದು ಹೌದು. ನುಗ್ಗಿಸ್ಬಾಡಿ ಬಿಟ್ಟ ರೈಲ್ವೆ ಗಾಡಿ ಅಂದು
ರೈಲ್ವೆ ಗಾಡಿ ಅಂತ ನುಗುಸುಗೊಟ್ಟ, ನಡೆ ಗಾಡಿ ಅಂತ ನುಗುಸುಗೊಟ್ಟ.
ನಡೆ ಗಾಡಿ.
ಪ್ರಾಣ ಹೋಯ್ತು ದೋಸ್ತೊಂದು.
ಹೌದು, ಗಾಡಿ ಬಾಯಿ ಸಿಕ್ಕಿ ಹೋಗ್ಬಿಟ್ಟ.
ಗಾಡಿ ಬಾಯಾಗ ಸಿಕ್ಕ ಸತ್ತ.
ಹೌದು,
ಅವನು 5 ಲಾಖ ಅವನು 5 ಲಾಖ ತಗೊಂಡ ಬಂದ.
ಬಂದ್ರಿ ಮನೆಗೆ ಬಂದ.
ಮನೆಗೆ ಬಂದ ಬಹಳ ದಿವಸ ಮಕ್ಕಳಾಗಿದ್ದಿಲ್ಲ.
ಹೌದಾ?
ಅದೇ ಇವ ಬಂದ ಬಳಕ ಒಂದು ವರ್ಷಿನ ಮ್ಯಾಗ ಒಂದು ಗಂಡು ಮಗ ಹಡದೇವ,
ಅವ್ರ ತಾಯಿ ಇದ್ದ ಕೇಳಿದ್ರಲ್ಲಿ.
ಗಂಡಸ ಮಗ ಹಡದ.
ಹೌದು
ಆ ಹಡದಾಗ ಮುಂದೆ ಏನಂತ ಕೇಳಿದ್ರ ಆ ಗಂಡಸ ಮಗ ಹುಟ್ಟಿ ಬತ್ತು.
ಹೌದು
ಮತ್ 10 ಲಾಖ ರೂಪಾಯಿ ಸಾವುಕಾರ ಐತ, ಅಗ್ದಿ ಚಂದ ಎಲ್ಲಾ ಚಂದ ನಡೀತಾವದು.
ಹೌದು, 10 ಲಾಖ ಅಂದಾಗೆ
ಆ ಮುಂದ ಮಗನಿಗೆ
ಹೊಲ ತೊಳೋದು, ಮನಿ ತೊಳೋದು, ಮನಿ ಕಟ್ಟೋದು.
ಏನ್ ಅವನ ಮನಸ್ಸಿಗೆ ಬಂದಂಗ ಮಾಡಾಗತ್ತ ಮಾಡಾಗತ್ತ.
ಹೌದು
ಮುಂದದ ಏನ್ ಗಂಡ ಮಗ ಹುಟ್ಟಿದ್ ನೋಡು, ಅದಕ್ಕೆ ಜಟ್ ಸೇರ್ತು.
ಹೌದು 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 ಹೌದ್ರಿ ಸರ, ಜಡ್ ಸೇರ್ತ್ರಿ.
ಯಾವ ಹೊಲ ತಗೊಳ್ಳೋದು ಮನಿ ತಗೊಳ್ಳೋದು ನಡೀತು. ಆ ಕೂಸಿಗೆ ಜಟ್ ಸೇರ್ತು ದತ್ತೋಣ.
ಹೌದ್ರಿ ಸರ.
ಆ ಬಹಳ ಎಲ್ಲಿ ಕಂಡಾಬಟ್ಟಿ ದವಾಖಾನಿ ತೋರಿಸದ, ಸೊಲ್ಲಾಪುರ ತೋರಿಸ್ದ, ಬೆಂಗಳೂರು ತೋರಿಸ್ದ, ಎಲ್ಲಿ ತೋರಿಸ್ರು ಮಗನ ಜಡ್ಡ ಆರಾಮಾಗ್ಲಿಲ್ಲ.
ಹೌದು, ಡಾಕ್ಟರ್ ತೋರ್ಸ್ರಿ ಸರ. ಹೌದು ಹೌದು ಹೌದು.
ತನ್ನೂ 5 ಲಾಖ ಹೋದು, ತನ್ನೂ 5 ಲಾಖ ಹೋದು, ಆ ಗೆಳೆಯನ ಬಿ 5 ಲಾಖ ಹೋದು, ಇದ್ದ ಹೊಲ ಹೋಯ್ತು, ಇದ್ದ ಮನಿ ಹೋಯ್ತು, ಎಲ್ಲಾ ದಾರ ದಿಕ್ಕಾಯ್ತು.
ಹೊಲ ಆಯ್ತು. ಹೌದು ಹೌದು
ಆ ಮಗನಿಗೆ ದವಾಖಾನೆ ಹಾಕಿದ್ರೆ ಎಲ್ಲಿ ಹೋಗಿದ್ರ ಆರಾಮ ಆಗ್ಲಿಲ್ಲ.
ಹೌದು
ಇನ್ನ ಇವತ್ತು ಸಹಿತದ ನಾಳೆಗೆ ಸಹಿತನಂತ ಕೂಸು ಜೀವ ಬೀಳಕ್ ಬತ್ತು.
ಹೌದು.
ಆ ಜೀವ ಬೀಳಲಿಗೆ ಆ ಕೂಸು ಹೇಳ್ತದ, ಏ ನಾನ್ ನಿನ್ನ ಮಗ ಅಲ್ಲೋ, ನಾನ್ ನಿನ್ನ ದೋಸ್ತಿದ್ದ, ನಾನ್ ಇಬ್ರು ಕಲ್ತಿ ಬೊಂಬೈಗೆ ದುಡ್ಲಿಕ್ ಹೋಗಿದೆವು.
ಏನ್ ಹೇಳ್ತಾರೆ ಸರ? ಹಾ ಹಾ ಹೌದು
ನೀ 5 ಲಾಖ ಗಳಿಸಿದಿ, ನಾ 5 ಲಾಖ ಗಳಿಸಿದ್ದ.
ಹೌದು.
ಬರಲಿಗೆ ನಂಗೆ ರೇಲ್ವೆ ಗಾಡಿಯಾಗ ನುಗ್ಗಿಸ್ಬಿಟ್ಟು ಕೊಲ್ಲಿದಿ.
ಹಾ
ನಾ ನಿನ್ನ ಮಗ ಹುಟ್ಟಿಲ್ಲ, ನಿನ್ನ ದೋಸ್ತಾಗಿ ಹುಟ್ಟಿ ಬಂದಿನಿ ಅಂತೇಳಿ ಪ್ರಾಣ ಬಿಡ್ತತ್ತ ಮಗ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು. ಅವಾಗ ಗಳಿಸಿದ ಅವಾಗ ಎಲ್ಲ ಕೂಡ ಹೋಯ್ತು.
ಅವಾಗ ನಮ್ಮದು ನಮಗೆ ಉಳಿಯಲಾಗ್ಯದ, ಮತ್ತೊಬ್ರದ್ದು ತಗೊಂಡು ಎಲ್ಲಿ ದಂಡಿಗೆ ಹತ್ತ ನನ್ನ ಆತ್ಮೀಯ ಅಭಿಮಾನಿಗಳೇ.
ಹೌದು ಹೌದು ಹೌದ್ರಿ ಸರ.
ಇರ್ಲಿ, ಇದೊಂದು ಪದ ಹಾಡಿ, ಮಾರ್ಗ ಹಾಡಿ, ಕ್ಯಾಲಿ ಹಾಡಿ, ನಮ್ಮ ಒಳ್ಳೆ ಕಲಾವಿದರು ಆ ನಮ್ಮ ತಂಗಿ ಮನ ಮನೆ ಚಾಲು ಮಾಡ್ಯಾಳ ಇರ್ಲಿ, ಆ ತಂಗಿಗೆ ಪಾಳಿ ಕೊಡೋನು.
ಹಾ ಹಾ ಹೌದು ಹೌದು ಹೌದು. ಹಾ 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 ಆಡ್ರಿ. ಹೌದು ಹೌದು.
ಮರ ಎರಿ ನೋಡಿನ ಹೊಲಮ ನೋಡ್ಯಾನ ಸುತ್ತ ಗಟ್ಟಿ ಕೊನೆಸುರ ಮನಗೆ ದಾಟ ಗಟ್ಟಿ.
ಹಾ
ಏ ಇಂಥ ಕ್ವಾಣಿಗೆ ಹಂಗೆ ಬಿಡಬಾರದು, ತುಳಿಬೇಕಂದ ಮೆಟ್ಟಿ. ಇಂಥ ಕ್ವಾಣಿಗೆ ಹಂಗೆ ಬಿಡಬಾರದು, ತುಳಿಬೇಕಂದ ಮೆಟ್ಟಿ.
ನಾಳೆ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಆಯರದೆ ಪಾಟೆ. ನಾಳೆ ಅಂದವರೆಲ್ಲ ಭೂಮಿ ತಲೆಯ ಆಯರದೆ ಪಾಟೆ.
ತುಕ್ಕಪುರಾಯ ತಾಯಿ ಅಮೃತ ಬಾಯಿ ಉದುರ ತಲ್ಲಿ ಹೊಟ್ಟೆ. ಗುರುವಿಗಾಗಿ ಜೀವನ ಮುಡುಪಗಿಟ್ಟೆ. ಬಂಡ ಬ್ಯಾಡರ ರುಂಡ ಕಡದು ಮಾಡ ರುದ್ರಗಟ್ಟಿ ಕಟ್ಟಿಸೆ. ಬಂಡ ಬ್ಯಾಡರ ರುಂಡ ಕಡದು ಮಾಡ ರುದ್ರಗಟ್ಟಿ ಕಟ್ಟಿಸೆ.
ನಾಳೆ ಅಂದವರೆಲ್ಲ ಭೂಮಿ ತಲೆಯ ಆಯರದೆ ಪಾಟೆ. ಭೂಮಿ ತಲೆಯ ಆಯರದೆ ಪಾಟೆ.
ತಾಲೂಕಿನಾಗ ಹಿತ್ತಲ ಸಿರವರ ಕನಕ ದಾಸನ ಕಾಟೆ. ಹತ್ತು ಹುಡುಗರು ನಿತ್ಯ ಕೊಡ್ತಾರ ಬ್ಯಾಟೆ. ಏ ಬಂಕೋಲಿಗೆ ಸುಖಿಂಗ ಪದಗಳು ಬರ್ತಾನ ಹಚ್ಚಿ ಏರ ದಾಟೆ. ಏ ಬಂಕೋಲಿಗೆ ಸುಖಿಂಗ ಪದಗಳು ಬರ್ತಾನ ಹಚ್ಚಿ ಏರ ದಾಟೆ.
ನಾಳೆ ಅಂದವರೆಲ್ಲ ಭೂಮಿ ತಲೆಯ ಆಯರದೆ ಪಾಟೆ.
ಒಂದು ತಾಲೂಕಿನಾಗ ಹಿತ್ತಲ ಸಿರವರ ಅಂಬೇಡ್ಕರನ ಕಟ್ಟೆ. ಹತ್ತು ಹುಡುಗರು ನಿತ್ಯ ಕೊಡ್ತಾರ ಬ್ಯಾಟೆ. ಏ ಬಂಕೋಲಿಗೆ ಸುಖಿಂಗ ಪದಗಳು ಬರ್ತಾನ ಹಚ್ಚಿ ಏರ ದಾಟೆ. ಬಂಕೋಲಿಗೆ ಸುಖಿಂಗ ಪದಗಳು ಬರ್ತಾನ ಹಚ್ಚಿ ಏರ ದಾಟೆ.